ಈಗ ನೀವು ನೋಡಾಕತ್ತೀರಲ್ಲ, ಈ ಡಿಶ್ ನೋಡಿ ಮುಖದ ಮೇಲೆ ಒಂದು ಮಂದಹಾಸ ಬಂದಿರ್ತೈತಿ, ಜೊತೆಗೆ ಬಾಯೊಳಗೆ ಸ್ವಲ್ಪ ನೀರೂ ಬಂದಿರ್ತೈತಿ. ಹೌದ್ರಿ, ಪಾನಿಪುರಿ ಅಂದ ತಕ್ಷಣ ಬಾಯೊಳಗೆ ನೀರು ಬರೋದಂತೂ ಗ್ಯಾರಂಟಿ. ಇದೊಂದು ಸ್ನ್ಯಾಕ್ ಐಟಮ್ ಆಗಿರೋದ್ರಿಂದ ಊಟದ ಥರ ತಿನ್ನೋಕ್ಕಾಗಂಗಿಲ್ಲ, ಬಟ್ ಹಂಗಂತ ಹೇಳಿ ಹೊಟ್ಟೆ ತುಂಬುವುದಿಲ್ಲ ಅಂತ ನಾನು ಹೇಳೋದಿಲ್ಲ. ಪಾನಿಪುರಿನ ಹೊಟ್ಟೆ ತುಂಬ ತಿನ್ನಬೇಕು ಅಂತಂದ್ರೆ ಚಾಟ್ ಸೆಂಟ್ರಿಗೆ ಹೋಗೋದನ್ನು ಬಿಡಬೇಕು ಮತ್ತು ಮನೆಯೊಳಗೆ ಈ ರೀತಿ ಪಾನಿಪುರಿನ ಮಾಡ್ಕೊಂಡು ತಿನ್ಬೇಕು ನೋಡ್ರಿ. ಯಾಕೆ ಹಂಗೆ ಹೇಳಿದೆ ಅಂದ್ರೆ ಚಾಟ್ ಸೆಂಟ್ರ್ ಒಳಗೆ ಲಿಮಿಟೆಡ್ ಒಳಗೆ ಸಿಗ್ತೈತ್ರಿ, ಬಟ್ ಮನೆಯೊಳಗೆ ಮಾಡಿದ್ರೆ ನಾವು ಅನ್ಲಿಮಿಟೆಡ್ ಆಗಿ ತಿನ್ಬೋದು. ಅದಕ್ಕಾಗಿ ಈ ಪಾನಿಪುರಿ ರಾಜಸ್ಥಾನಿ ಡಿಶ್ ಆಗಿರೋದ್ರಿಂದ ಅವ್ರು ಇದನ್ನ ಭಾಳ ಪರ್ಫೆಕ್ಟಾಗಿ ಮಾಡ್ತಾರೆ ರೀ. ನಾವು ಅಷ್ಟು ಪರ್ಫೆಕ್ಟ್ ಆಗಿಲ್ಲ ಅಂದ್ರೂ ಸಿಮಿಲರ್ ಅದೇ ಥರ ಮಾಡ್ಲಿಕ್ಕೆ ಟ್ರೈ ಮಾಡೇನಿ. ಬರ್ರಿ ಹಂಗಿದ್ರೆ ಇವತ್ತು ಪಾನಿಪುರಿನ ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡ್ತಾ ಹೋಗೋಣಂತ. ಇಲ್ಲೇ ಸೇವ್ ಒಂದನ್ನು ಬಿಟ್ಟು ಉಳಿದಿರುವಂಥ ಎಲ್ಲ ಐಟಮನ್ನು ನಾನು ಮನೆಯೊಳಗೆ ರೆಡಿ ಮಾಡೇನಿ ರೀ. ಅದಕ್ಕಾಗಿ ಇವತ್ತಿನ ಪಾನಿಪುರಿ ಭಾಳ ಸ್ಪೆಷಲ್ ಅದಾವ. ತಿನ್ನಾಕಂತೂ ಎಷ್ಟು ಟೇಸ್ಟಿ ಆಗ್ಯಾವಂದ್ರೆ ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲ ಈ ಪುರಿ ಒಳಗೆ ತುಂಬ್ದಂಗೆ ಆಗೈತಿ. ಫಸ್ಟ್ ಪುರಿ ಮಾಡಲಿಕ್ಕೆ ನಮ್ಗೆ ಹಿಟ್ಟು ರೆಡಿ ಮಾಡ್ಕೋಬೇಕಾಗ್ತೈತ್ರಿ. ಅದಕ್ಕಾಗಿ ನಾನಿಲ್ಲೇ 1 ಕಪ್ ಆಗುವಷ್ಟು ಬಾಂಬೆ ರವೆ ಮತ್ತು ಅರ್ಧ ಕಪ್ಗಿಂತ ಸ್ವಲ್ಪ ಕಡಿಮೆ ಮೈದಾ ಹಿಟ್ಟು ತೊಗೊಂಡೇನಿ. ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಮತ್ತು ಒಂದು ಸ್ಪೂನ್ ಆಗುವಷ್ಟು ಆಯಿಲನ್ನು ಹಾಕಿ ಸರಿಯಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳತೇನೆ ರೀ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಇದನ್ನು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ತಾ ಹೋಗೋಣಂತ. ನಾನಿಲ್ಲೇ ನಾರ್ಮಲ್ ವಾಟ್ರ್ ತೊಗೊಂಡೇನಿ ರೀ, ಬಿಸಿ ನೀರದು ಏನೂ ತೊಗೊಂಡಿಲ್ಲ. ಹಿಟ್ಟು ಕಲಸಿ ಆದಮೇಲೆ ಒಂದು ಅರ್ಧ ಗಂಟೆ ಇದನ್ನು ರೆಸ್ಟ್ ಮಾಡಲಿಕ್ಕೆ ಇಡೋಣಂತ. ಅಲ್ಲಿವರೆಗೂ ಮುಂದಿನ ತಯಾರಿ ಮಾಡ್ಕೊಳ್ಳೋಣಂತ. ನಾನಿಲ್ಲೇ ಸ್ವಲ್ಪ ವಟಾಣಿ ಕಾಳು ಅಂದ್ರೆ ನೆನೆಸಿ ಹಾಕಿರೋದ್ರಿ ಅದು. ಆಮೇಲೆ ಒಂದು 4 ಆಲೂಗಡ್ಡೆನ ಹಾಕೇನಿ ಕಟ್ ಮಾಡಿ. ವಟಾಣಿ ಕಾಳು ಬದಲು ಕಡಲೆಕಾಳು ತೊಗೊಂಡ್ರು ನಡಿತೈತ್ರಿ. ಮತ್ತು ಕುಕ್ಕರ್ನ 2 ವಿಜಲ್ ಮಾಡ್ಕೊಳ್ಳೋಣ ಅಂತ. ಮತ್ತು ಪಾನಿಪುರಿ ಮಾಡಲಿಕ್ಕೆ ನಮ್ಗೆ ಸಿಹಿನೂ ಬೇಕಾಗ್ತೈತಿ. ಅದಕ್ಕಾಗಿ ಈಗ ಮೀಠಾ ಪಾನಿ ಅಥವಾ ಮೀಠಿ ಚಟ್ನಿ ಮಾಡ್ಕೊಳ್ಳಿಕ್ಕೆ ಹುಣಸೆ ಹಣ್ಣನ್ನು ಒಂದು ಗ್ಲಾಸ್ ನೀರು ಹಾಕಿ ಒಂದು ಸಲ ತೊಳೆದು ತೊಗೊಳ್ಳೋಣ ಅಂತ. ನಾನಿಲ್ಲೇ ಒಂದು ಹಿಡಿಯಷ್ಟು ಹುಣಸೆ ಹಣ್ಣನ್ನು ತೊಗೊಂಡೇನಿ ರೀ. ಕ್ವಾಂಟಿಟಿ ಎಷ್ಟು ಬೇಕಲ್ಲ ಅಷ್ಟು ಹೆಚ್ಚು ಕಡಿಮೆ ಮಾಡ್ಕೋಬೋದು. ಒಂದು ಸಲ ಈ ರೀತಿ ಹುಣಸೆ ಹಣ್ಣನ್ನು ಕ್ಲೀನಾಗಿ ತೊಳೆದ ಮೇಲೆ ನೀರನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ ನಾನು. ಅದ ಬಿಸಿ ನೀರನ್ನು ಹಾಕಿ ಇದನ್ನು ಒಂದು 10ರಿಂದ 15 ನಿಮಿಷ ನೆನೆಲಿಕ್ಕೆ ಬಿಡೋಣ ಅಂತ. ಈಗ ಪಾನಿಪುರಿದ ಮೇನ್ ಐಟಮ್ ಮಸಾಲ ಪಾನಿನ ರೆಡಿ ಮಾಡ್ಕೊಳ್ಳೋಣ ಅಂತ. ಅದಕ್ಕಾಗಿ ನಾನಿಲ್ಲಿ ಒಂದು 4 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಹಸಿ ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು ಮತ್ತು ಒಂದು ಅರ್ಧ ಲಿಂಬೆಹಣ್ಣನ್ನು ಹಾಕೇನ್ರಿ. ಅದ್ರ ಜೊತೆಗೇನೆ 1 ಸ್ಪೂನ್ ಆಗುವಷ್ಟು ಜೀರಿಗೆ, ರುಚಿಗೆ ಬೇಕಾದಷ್ಟು ಉಪ್ಪು ಮತ್ತು ಒಂದು ಅರ್ಧ ಗ್ಲಾಸ್ನಷ್ಟು ನೀರನ್ನು ಸೇರಿಸಿ ಸರಿಯಾಗಿ ಇದನ್ನ ಬ್ಲೆಂಡ್ ಮಾಡ್ಕೊಳ್ಳೋಣ ಅಂತ. ಸರಿಯಾಗಿ ಬ್ಲೆಂಡ್ ಆದಮೇಲೆ ಇದನ್ನ ಒಂದು ಪಾತ್ರೆ ಒಳಗೆ ಸೋಸಿ ತೊಗೊಳ್ಳೋಣಂತ್ರಿ.
ಮೇಲೆ ಈ ಥರ ಉಳಿದಿರೋದ್ರಿಂದ ಇನ್ನೊಂದು ಅರ್ಧ ಗ್ಲಾಸ್ ನೀರನ್ನು ಹಾಕಿ ಇನ್ನೊಂದು ಸಲ ಬ್ಲೆಂಡ್ ಮಾಡಿ ಹಾಕೇನ್ರಿ ನಾನಿಲ್ಲೇ. ಮತ್ತು ನಮಗಿಲ್ಲೇ ಎಷ್ಟು ಕ್ವಾಂಟಿಟಿ ಬೇಕಲ್ಲ ಅಷ್ಟು ಸ್ವಲ್ಪ ಕೋಲ್ಡ್ ವಾಟರನ್ನು ಸೇರಿಸ್ಕೊಂಡೇನಿ. ಭಾಳ ಬಿಸಿಲಿತ್ತು ಅಂದ್ರೆ ಐಸ್ ಕ್ಯೂಬನ್ನು ಹಾಕ್ಕೋಬೋದು. ಮತ್ತು ಸ್ವಲ್ಪ ಉಪ್ಪು ಸಕ್ಕರೆ ಸೇರಿಸಿ ಟೇಸ್ಟನ್ನು ಅಡ್ಜಸ್ಟ್ ಮಾಡ್ಕೊಂಡೇನಿ ರೀ. ಮೇಲೆ ಸ್ವಲ್ಪ ಬೂಂದಿ ಕಾಳನ್ನು ಹಾಕ್ಕೊಂಡೇನಿ. ಬೂಂದಿ ಕಾಳು ಇದ್ರೆ ಹಾಕ್ಕೊಳ್ಳೋದ್ರಿ, ಇಲ್ಲಂದ್ರೆ ಓಕೆ, ಹಾಕಬೇಕಂತೇನಿಲ್ಲ. ಮಸಾಲ ಪಾನಿ ಈಗ ರೆಡಿ ಆಗೈತ್ರಿ. ಇದನ್ನು ಸೈಡ್ಗೆ ಇಟ್ಕೊಳ್ಳೋಣಂತ. ಈಗ ಹುಣಸೆಹಣ್ಣು ನೆಂದೈತನ ಒಂದ್ಸಲ ಚೆಕ್ ಮಾಡ್ಕೊಂಡು ಮೀಠಾ ಪಾನಿ ರೆಡಿ ಮಾಡ್ಕೊಳ್ಳೋಣಂತ. ಬಿಸಿ ನೀರು ಹಾಕಿರೋದ್ರಿಂದ ಸ್ವಲ್ಪ ಬೇಗನೆ ನೆಂದೈತ್ರಿ, ಸಾಕು ಇಷ್ಟ ಆದ್ರೆ ಓಕೆ. ಇದನ್ನ ಒಂದು ಸಲ ಈ ರೀತಿ ಸ್ಮ್ಯಾಶ್ ಮಾಡ್ತಾ ಸರಿಯಾಗಿ ಅದನ್ನ ಪಲ್ಪನ್ನು ಸಪ್ರೇಟ್ ಮಾಡ್ಕೊಳ್ಳೋಣ. ತಿರುಳೆಲ್ಲ ಒಂದು ಸಲ ಬಿಟ್ಟೈತಿ ಅಂತ ಅನ್ಸಿದ ಮೇಲೆ ಇದನ್ನ ಸೋಸ್ಕೊಳ್ಳೋಣಂತ. ಒಂದು ಸ್ಪೂನ್ದ ಸಹಾಯದಿಂದ ಇದನ್ನ ಈ ರೀತಿ ಸೋಸ್ಕೊಳ್ಳೋಣ್ರಿ. ಹುಣಸೆ ಹಣ್ಣಿನ ರಸ ಈಗ ರೆಡಿ ಐತ್ರಿ. ಇದನ್ನು ಕುದಿಸ್ಕೋಬೇಕಾಗ್ತೈತಿ, ಅದಕ್ಕೆ ಒಲೆ ಮೇಲೆ ಇಡೋಣಂತ. ಹುಣಸೆ ಹಣ್ಣು ಎಷ್ಟಿತ್ತಲ್ಲ ಅಷ್ಟೇ ಪ್ರಮಾಣದೊಳಗೆ ನಾನಿಲ್ಲೇ ಬೆಲ್ಲ ತೊಗೊಂಡೇನಿ ರೀ. ಅದಕ್ಕೆ 1 ಸ್ಪೂನ್ ಆಗುವಷ್ಟು ಉಪ್ಪು ಮತ್ತು 1 ಸಣ್ಣ ಸ್ಪೂನ್ ಆಗುವಷ್ಟು ಖಾರದ ಪುಡಿನ ಸೇರ್ಸೀನಿ. ಸರಿಯಾಗಿ ಒಂದು 2 ಕುದಿ ಬರಲಿ ರೀ. ಬಂದಮೇಲೆ ಇದನ್ನು ಬೇರೆ ಪಾತ್ರೆಗೆ ತೆಗೆದಿಟ್ಕೊಳ್ಳೋಣಂತ. ಇದು ಹುಳಿ ಪದಾರ್ಥ ಆಗಿರೋದ್ರಿಂದ ನಾನಿಲ್ಲೇ ಕಾಜಿನ ಬೌಲ್ ಒಳಗೆ ಎತ್ತಿಡಾತೇನೆ ರೀ. ಈಗ ಕುಕ್ಕರ್ನು 2 ವಿಜಲ್ ಆಗಿ ಕಂಪ್ಲೀಟಾಗಿ ಕೂಲ್ ಆಗೈತ್ರಿ. ಈಗ ಆಲೂಗಡ್ಡೆದ ಸಿಪ್ಪೆ ತೆಗೆದಿಟ್ಕೊಳ್ಳೋಣಂತ. ಪಾನಿಪುರಿಗೆ ಅಂಥೇಳಿ ನಾನಿಲ್ಲಿ ಮೀಠಾ ಪಾನಿನ ಸ್ವಲ್ಪ ಜಾಸ್ತಿ ಲಿಕ್ವಿಡ್ ಥರ ಮಾಡ್ಕೊಂಡೇನಿ ರೀ. ಅದನ್ನ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಂಡ್ರೆ ಅದಕ್ಕೆ ಮೀಠಿ ಚಟ್ನಿ ಅಂಥೇಳಿ ಕರೀತಾರೆ. ಮತ್ತು ಅದನ್ನ ಸಮೋಸ ಕಚೋರಿ ಜೊತೆಗೆ ತಿನ್ಬೋದು. ಆಲೂಗಡ್ಡೆನ ಸ್ಮ್ಯಾಶ್ ಮಾಡ್ಕೊಂಡಾದ್ಮೇಲೆ ಅದಕ್ಕೆ ಈ ಕುದ್ದಿರುವಂಥ ವಟಾಣಿ ಕಾಳನ್ನು ಸೇರಿಸ್ಕೊಂಡೇನಿ ರೀ. ಇದ್ರ ಜೊತೆಗೇನೆ ನಮ್ಗೆ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಬೇಕಾಗ್ತೈತಿ, ಅದಕ್ಕಾಗಿ ಈರುಳ್ಳಿನ ಕಟ್ ಮಾಡಾತೇನಿ ಇಲ್ಲಿ. ಈ ಪಾನಿಪುರಿ ತಿನ್ನಾಕ ಭಾಳ ಫ್ಲೇವರ್ಫುಲ್ ಇರ್ತೈತ್ರಿ, ಬಟ್ ಮಾಡಾಕಷ್ಟ ಟೈಮ್ ಬೇಕಾಗ್ತೈತಿ, ಪಾತ್ರೆನೂ ಜಾಸ್ತಿ ಬೇಕಾಗ್ತಾವ ಮತ್ತು ಐಟಮ್ಸು ಜಾಸ್ತಿ ಬೇಕಾಗ್ತಾವ. ಹಂಗಂತೇಳಿ ಪಾನಿಪುರಿನ ಮಾಡೋದು ಬಿಡೋದು ಬ್ಯಾಡ್ರಿ. ನಾವು ಎಷ್ಟು ಕಷ್ಟಪಟ್ಟು ರೆಡಿ ಮಾಡಿರ್ತೇವಲ್ಲ ಅದ್ರ ರುಚಿ ಅಷ್ಟ ಚಲೋ ಬಂದಿರ್ತೈತಿ. ಕೊತ್ತಂಬರಿ ಮತ್ತು ಈರುಳ್ಳಿನ ಆದಷ್ಟು ಸಣ್ಣಗೆ ಕಟ್ ಮಾಡೇನ್ರಿ ಇಲ್ಲೇ. ಅದ್ರ ಜೊತೆಗೇನ ಸ್ವಲ್ಪ ಖಾರ ಮತ್ತು ಉಪ್ಪು ಮತ್ತು ಸ್ವಲ್ಪ ಚಾಟ್ ಮಸಾಲ ಇದಕ್ಕೆ ನಾನು ಸೇರಿಸ್ಕೊಂಡೇನ್ರಿ. ಚಾಟ್ ಮಸಾಲಾನ ಬೇಕಿದ್ರೆ ಮಸಾಲ ಪಾನಿ ಮಾಡ್ಕೊಂಡಿದ್ವಲ್ಲ ಅದ್ರೊಳಗೂ ಸೇರಿಸ್ಕೋಬೋದ್ರಿ. ಎಲ್ಲ ಕಡೆ ಸೇಮ್ ಫ್ಲೇವರ್ ಆಗ್ತೈತೆ ಅಂತ ಹೇಳಿ ನಾನು ಅಲ್ಲೇ ಹಾಕಿಲ್ಲ. ಇವಾಗ ಇದು ರೆಡಿ ಐತ್ರಿ, ಸೈಡ್ಗೆ ಇಡೋಣಂತ. ಈಗ ಪುರಿ ಮಾಡಲಿಕ್ಕೆ ಹಿಟ್ಟು ಸಾಫ್ಟ್ ಆಗೈತಿಲ್ಲ ಅಂಥೇಳಿ ನೋಡ್ಕೊಳ್ಳೋಣಂತ.
ಇದು ನೋಡ್ರಿ, ಚಪಾತಿ ಹಿಟ್ಟಿನ ಹದಕ್ಕೆ ನಾವು ಕಲಸಿಟ್ಟಿದ್ವಿ. ಜಾಸ್ತಿ ಹಾರ್ಡಾಗೈತಿ, ಯಾಕಂದ್ರೆ ರವೆ ಹಾಕಿದ್ವಲ್ಲ, ಅದಕ್ಕಾಗಿ ಅದು ನೀರೆಲ್ಲ ತೊಗೊಂಡ ಸ್ವಲ್ಪ ಡ್ರೈ ಅಂತ ಅನ್ಸಾತೈತಿ. ನಾನಿಲ್ಲೇ ಕಿಚನ್ ಪ್ಲ್ಯಾಟ್ಫಾರ್ಮನ್ನು ಸರಿಯಾಗಿ ಕ್ಲೀನ್ ಮಾಡ್ಕೊಂಡೇನ್ರಿ. ಮತ್ತು ಒಂದು ಸ್ವಲ್ಪ ಆಯಿಲನ್ನು ಹಾಕಿ ಆಯಿಲ್ ಒಳಗೆ ಇದನ್ನು ಮಿದ್ದುತ್ತಾ ಹೋಗೋಣಂತ, ಅಂದ್ರೆ ಸಾಫ್ಟ್ ಆಗ್ತಾ ಬರ್ತೈತಿ ಹಿಟ್ಟೆಲ್ಲ. ಇದಕ್ಕೆ ಮತ್ತೆ ಎಕ್ಸ್ಟ್ರಾ ನೀರೇನು ಸೇರ್ಸೋದು ಬೇಡ್ರಿ, ಸ್ವಲ್ಪ ಆಯಿಲ್ ಹಾಕಿದ್ರೆ ತಾನ ಮೆತ್ತಗಾಗ್ಬಿಡ್ತೈತಿ ಹಿಟ್ಟು. ನಾನಿಲ್ಲೇ ಹಿಟ್ಟನ್ನು ಒಂದು 4 ಭಾಗ ಮಾಡ್ಕೊಂಡೇನ್ರಿ, ಅಂದ್ರೆ ಪುರಿ ಮಾಡ್ಕೊಳ್ಳಿಕ್ಕೆ ನಂಗೆ ಈಸಿ ಆಗಲಿ ಅಂಥೇಳಿ. ಉಳಿದಿರುವಂಥ ಹಿಟ್ಟನ್ನು ಮುಚ್ಚಿ ಇಡೋಣಂತ್ರಿ. ಮತ್ತು ಈ ಒಂದು ಭಾಗ ತಗೊಂಡು ಇದರಿಂದ ಪುರಿಗೆ ಬೇಕಾಗುವಂಥ ಸಣ್ಣ ಸಣ್ಣ ಉಳ್ಳಿನ ರೆಡಿ ಮಾಡ್ಕೊಳ್ಳೋಣಂತ. ಇಲ್ಲೇ ನಾವು ಪುರಿನ ಸಣ್ಣ ಸೈಜ್ ಒಳಗೆ ಮಾಡ್ತಿರೋದ್ರಿಂದ ಹಿಟ್ಟನ್ನು ಕಡಿಮೆನ ತೊಗೋಬೇಕಾಗ್ತೈತ್ರಿ. ಇವು ಎಕ್ಸಾಕ್ಟ್ ಯಾವ ಥರ ಅದಾವಂದ್ರೆ ಪೂಜೆಗದು ಅಡ್ಕೆ ಬಟ್ಟ ಯೂಸ್ ಮಾಡ್ತೇವಲ್ಲ, ಆ ಸೈಜ್ ಒಳಗೆ ನಾನಿಲ್ಲೇ ಹಿಟ್ಟನ್ನು ತೊಗೊಂಡೇನ್ರಿ. ಹಿಟ್ಟನ್ನು ಸ್ವಲ್ಪ ರೌಂಡಾಗಿ ಮಾಡ್ಕೊಂಡು ಪ್ರೆಸ್ ಮಾಡಿ ಈ ಥರ ಅಗಲಾಗೆ ಮಾಡಿ ಇಟ್ಕೊಳ್ಳೋಣಂತ, ಅಂದ್ರೆ ಪೂರಿ ಮಾಡ್ಲಿಕ್ಕೆ ಈಸಿ ಆಗ್ತೈತಿ. ಎಕ್ಸಾಕ್ಟಾಗಿ ನೋಡ್ರಿ, ಈ ಸೈಜಿಗೆ ಐತಿ ಹಿಟ್ಟು. ಈಗ ಕ್ಲೀನ್ ಆಗಿರುವಂಥ ಒಂದು ಕಾಟನ್ ಬಟ್ಟೆನ ಈ ರೀತಿ ಹಾಕಿಟ್ಕೊಳ್ಳೋಣಂತ. ಮತ್ತು ಒಂದೊಂದು ಪೂರಿನ ಲಟ್ಟಿಸ್ತಾ ಈ ಬಟ್ಟೆ ಮೇಲೆ ಹಾಕಿಟ್ಕೊಳ್ಳೋಣ. ಪುರಿನ ಲಟ್ಟಿಸ್ಕೊಂಡು ಆಗ ಮತ್ತು ಆಯಿಲ್ ಒಳಗೆ ಫ್ರೈ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ ರೀ, ಅದಕ್ಕಾಗಿ ನಾನಿಲ್ಲೇ ಕಾಟನ್ ಬಟ್ಟೆ ಒಳಗೆ ಎಲ್ಲ ಮಾಡಿ ಇಟ್ಕೊಳತೇನೆ. ಟೋಟಲ್ ಹಿಟ್ಟೊಳಗೆ ಒಂದು 2 ಬ್ಯಾಚ್ ಮಾಡ್ಕೊಳ್ಳೋಣ ಅಂತ. ಪಾನಿಪುರಿ ಭಾಳ ಸಣ್ಣ ಇರ್ತಾವ್ರಿ, ಯಾಕಂದ್ರೆ ಅವನ್ನ ಕಟ್ ಮಾಡಿ ತಿನ್ನೋಕ್ಕಾಗಂಗಿಲ್ಲ, ಪೂರ್ತಿ ಬಾಯೊಳಗೆ ಹಾಕ್ಕೋಬೇಕಾಗ್ತೈತಿ. ಅದಕ್ಕಾಗಿ ಕರೆಕ್ಟ್ ಸೈಜ್ಗೆ ಮಾಡಿರಿ, ಭಾಳ ದೊಡ್ಡದು ಮಾಡ್ಕೊಳ್ಳೋದು ಬೇಡ. ಆಮೇಲೆ ಥಿಕ್ನೆಸ್ ನೋಡಿರಿ, ಚಪಾತಿ ಮಾಡ್ತೇವಲ್ಲ ಅದಕ್ಕಿಂತ ಸ್ವಲ್ಪ ತೆಳ್ಳಗೈತೆ ಅಷ್ಟೆ. ಭಾಳ ತೆಳ್ಳಗೆ ಮಾಡಿದ್ರೆ ಪುರಿ ಉಬ್ಬುದಿಲ್ಲ, ಮತ್ತು ಭಾಳ ದಪ್ಪ ಮಾಡಿದ್ರೆ ಹಾರ್ಡಾಗಿಬಿಡ್ತಾವೆ. ಅದಕ್ಕಾಗಿ ಮೀಡಿಯಮ್ ಸೈಜಿಗೆ ಲಟ್ಟಿಸ್ಕೊಂಡು ಇಟ್ಕೊಳ್ಳೋಣಂತ. ಈ ಕಡೆ ಆಯಿಲ್ ಬಿಸಿ ಆಗಾಕತೈತಿ, ಜೊತೆಗೆ ನಾನಿಲ್ಲೇ ಎಲ್ಲ ಪುರಿನೂ ಲಟ್ಟಿಸ್ಕೊಂಡಿಟ್ಟೇನಿ. ಎಲ್ಲ ಪೂರಿನೂ ಒಂದೇ ಸೈಜ್ಗೆ ಆಗಿಲ್ರಿ, ಸ್ವಲ್ಪ ದೊಡ್ಡ ಸಣ್ಣ ಆಗ್ಯಾವ. I tried my best. ಎಣ್ಣಿನ ಸರಿಯಾಗಿ ಬಿಸಿ ಮಾಡ್ಕೋಬೇಕಾಗ್ತೈತ್ರಿ. ಮತ್ತು ಇಲ್ಲಿ ನೋಡ್ರಿ, ಒಂದು ಪುರಿ ಹಾಕೇನಿ, ಸ್ವಲ್ಪ ಪ್ರೆಸ್ ಮಾಡಾತೇನಿ. ನಮ್ಮ ಪೂರಿ ಪೂರ್ತಿ ಉಬ್ಬೈತಿ ಅಂದ್ರೆ ನಮ್ಮ ಹಿಟ್ಟು ಪರ್ಫೆಕ್ಟ್ ಆಗಿತ್ತು ನೋಡ್ರಿ. ಈ ಪೂರಿ ಉಬ್ಬಿದ್ದು ನೋಡಿದ್ರಂತೂ ಏನೋ ಸಾಧನೆ ಮಾಡ್ದಷ್ಟ ನನಗೆ ಖುಷಿ ಆಗ್ಬಿಡ್ತು. ನಿಜ ಹೇಳ್ಬೇಕಂದ್ರೆ ಪಾನಿಪುರಿದ ಈ ಪುರಿನ ಫಸ್ಟ್ ಟೈಮ್ ನಾನು ಮನೆಯೊಳಗೆ ಟ್ರೈ ಮಾಡಿದ್ರಿ ಇದು. ಇಲ್ಲಾಂದ್ರೆ ಪ್ರತಿ ಸಲ ನಾನು ರೆಡಿಮೇಡ್ ಪೂರಿ ತೊಗೊಂಡು ಬಂದು ಉಳ್ದಿದ್ದ ಐಟಮ್ನಷ್ಟ ಮನೆಯೊಳಗೆ ಮಾಡ್ಕೋತಿದ್ದೆ. ಆದ್ರೆ ಇವತ್ತು ನನ್ಗೆ ಅನ್ಸಾತೈತಿ ಪೂರಿ ಮಾಡೋದು ಈಸಿ ಐತಿ ಮತ್ತು ಸೂಪರಾಗಿ ಬಂದಾವ ಇವತ್ತು ಅಂಥೇಳಿ. ಪುರಿನ ಎಣ್ಣೆ ಒಳಗೆ ಹಾಕುವಾಗ ಎಣ್ಣೆ ಭಾಳಷ್ಟು ಕಾಯ್ದಿರ್ಬೇಕಾಗ್ತೈತ್ರಿ. ಒಂದ್ಸಲ ಪುರಿ ಉಬ್ಬಿದ್ವು ಅಂತ ಹೇಳಿದ ಮೇಲೆ ಗ್ಯಾಸ್ ಫ್ಲೇಮನ್ನು ಮೀಡಿಯಮ್ ಮಾಡ್ಕೊಂಡು ಸಣ್ಣ ಉರಿಯೊಳಗೆ ಸ್ವಲ್ಪ ಇವನ್ನ ಕ್ರಿಸ್ಪಿ ಆಗುತನ ಕರ್ಕೋಬೇಕಾಗ್ತೈತ್ರಿ, ಇಲ್ಲಂದ್ರೆ ಸಾಫ್ಟಾಗಿ ಬಿಡ್ತಾವ. ಕಲರು ಸರಿಯಾಗಿ ಬರಬೇಕು ಮತ್ತು ಸ್ವಲ್ಪ ಹೊತ್ತು ತನಕ ಕ್ರಂಚಿ ಆಗೋ ತನಕ ಸರಿಯಾಗಿ ಫ್ರೈ ಮಾಡ್ಕೋಬೇಕಾಗ್ತೈತಿ.
ಈಗ ನೋಡ್ರಿ, ಪೂರಿಗೆ ಒಂದು ಒಳ್ಳೆ ಗೋಲ್ಡ್ ಕಲರ್ ಬಂದೈತಿ. ಎರಡು ಸೈಡ್ ಇದೇ ರೀತಿ ಆದಮೇಲೆ ಈಗ ತೆಗೆದಿಟ್ಕೊಳ್ಳೋಣ. ಈಗ ಇನ್ನೊಂದು ಬ್ಯಾಚ್ ಪೂರಿನ ಹಾಕಿ ಫ್ರೈ ಮಾಡೋಣಂತ. ಪ್ರತಿಯೊಂದು ಪೂರಿನೂ ಭಾಳ ಚಂದ ಉಬ್ಬಿ ಬಂದಾವ್ರಿ. ನಾನು ಹೆದರ್ಕೊಂಡಿದ್ದೆ ಪೂರಿ ಸರಿಯಾಗಿ ಬರ್ತಾವೋ ಇಲ್ಲ ಅಂಥೇಳಿ, ಬಟ್ ರಿಸಲ್ಟ್ ಆಸಮ್, ಭಾಳ ಚಲೋ ಬಂದೈತಿ. ಈ ಪೂರಿಗೆ ನಾವೇನು ಹಿಟ್ಟು ಕಲಸ್ಕೊಂಡಿದ್ವಲ್ಲ, ಅದ್ರದ್ದು ಅಳತಿ ಪರ್ಫೆಕ್ಟ್ ಐತ್ರಿ. ಅದೇ ರೀತಿ ಫಾಲೋ ಮಾಡಿದ್ರೆ ಸಾಕು, ಪರ್ಫೆಕ್ಟ್ ಪೂರಿ ರೆಡಿ ಆಗ್ತಾವ. ಈ ಪಾನಿಪುರಿಗೆ ಕೆಲವೊಂದಿಷ್ಟು ಕಡೆ ಗೋಲ್ಗಪ್ಪ ಅಂತ ಹೇಳಿ ಕರೀತಾರ್ರಿ, ಮತ್ತು ಕೆಲವೊಂದಿಷ್ಟು ಕಡೆ ಪುಚ್ಕ ಅಂತಲೂ ಕರೀತಾರೆ. ಮಾಡಾಕ ಸ್ವಲ್ಪ ಟೈಮ್ ಬೇಕಾಗ್ತೈತೆ ಖರೆ, ಬಟ್ ತಿನ್ನಕ್ಕೆ ಅಷ್ಟ ಮಜಾ ಬರ್ತೈತ್ರಿ. ಒಬ್ಬರೇ ಇಬ್ಬರ ಸಂಬಂಧ ಅಂಥೇಳಿ ಮಾಡ್ಕೊಳ್ಳಿಕ್ಕೆ ಬೇಜಾರಾಗ್ಬೋದು ರೀ, ಬಟ್ ಭಾಳ ಜನ ಇದ್ದಾಗ ಮಾಡ್ಬೋದು ಆರಾಮ್ಸೆ ಇದನ್ನ. ಎಲ್ಲ ಪೂರಿ ಫ್ರೈ ಆಗ್ಯಾವ್ರಿ. ನೋಡ್ರಿ, ಪೂರಿ ಎಷ್ಟು ಚಂದ ಕಲರ್ ಬಂದಾವ ಮತ್ತು ಅಷ್ಟ ಸಾಫ್ಟೂ ಆಗ್ಯಾವ. ಸಾಫ್ಟ್ ಅಂದ್ರೆ ಬಾಯೊಳಗೆ ಇಟ್ರನ ಕರಗಿ ಬಿಡ್ತಾವ, ಅಷ್ಟು ಚಲೋ ಆಗ್ಯಾವ. ಇದಕ್ಕೆ ನಾವೇನು ಬೇಕಿಂಗ್ ಸೋಡಾ ಅದು ಆ್ಯಡ್ ಮಾಡಿಲ್ರಿ, ಆದ್ರೂ ಪೂರಿ ಮಸ್ತಾಗಿ ಬಂದಾವ. ಪೂರಿ ಸೈಜುನು ಕರೆಕ್ಟ್ ಆಗೈತೆ ನೋಡ್ರಿ, ಜಾಸ್ತಿ ಸಣ್ಣನೂ ಆಗಿಲ್ಲ ಮತ್ತು ಭಾಳ ದೊಡ್ಡೂ ಆಗಿಲ್ಲ. ಆರಾಮ್ಸೆ ಒಂದ್ಸಲ ತಿನ್ಬೋದು ಇವನ್ನ. ಇದ್ರೊಳಗೆ ಒಂದು 4ರಿಂದ 5 ಪೂರಿ ಉಬ್ಬಿಲ್ಲ ರೀ, ಈ ರೀತಿ ಆಗ್ಯಾವ. ಅವನ್ನ ನಾನಿಲ್ಲೇ ಸೈಡ್ಗೆ ಎತ್ತಿಡಾತೇನಿ. ಮೇ ಬಿ ಭಾಳ ತೆಳ್ಳಗಾದು ಅಂತ ಅನಿಸ್ತೈತಿ, ಅದಕ್ಕಾಗಿ ಉಬ್ಲಿಲ್ಲ ಅವು. ಅವೇನು ವೇಸ್ಟ್ ಆಗೋದಿಲ್ಲ ರೀ, ಆಮೇಲೆ ಸುಕ್ಕ ಪೂರಿ ಮಾಡ್ಕೊಂಡು ತಿನ್ಬೋದು. ಈ ಪಾನಿಪುರಿ ಬರೇ ಮಕ್ಳಿಗಷ್ಟ ಇಷ್ಟ ಆಗ್ತಾವಂತಲ್ರಿ, ದೊಡ್ಡವ್ರಿಗೂ ತಿನ್ಬೇಕಂತ ಅನಿಸ್ತೈತಿ. ಯಾಕಂದ್ರೆ ಹುಳಿ ಹುಳಿ, ಸಿಹಿ ಸಿಹಿ, ಖಾರ ಖಾರ ಪೂರಿ ಯಾರಿಗೆ ಬ್ಯಾಡ ಅನಿಸ್ತೈತಿ, ತಿನ್ಬೇಕಂತ ಅನಿಸ್ತೈತಿ. ಇವತ್ತು ಸಂಡೇ ಆಗಿರೋದ್ರಿಂದ ಮನೆಯೊಳಗೆಲ್ಲರೂ ಭಾಳ ಡಿಮ್ಯಾಂಡ್ ಮಾಡತ್ತಿದ್ದರು ರೀ, ಅದಕ್ಕಾಗಿ ಮನೆಯೊಳಗನ ಟ್ರೈ ಮಾಡಿದೆ ಇವತ್ತು. ಇದನ್ನು ಮಾಡಲಿಕ್ಕೆ ಅಂಥ ಪರಿ ಏನು ಇಂಗ್ರೀಡಿಯೆಂಟ್ಸ್ ಅವಶ್ಯಕತೆ ಇರುವುದಿಲ್ಲ ರೀ. ಮನೆಯೊಳಗಿರುವಂಥ ಪದಾರ್ಥಗಳನ್ನ ಬಳಸ್ಕೊಂಡು ಆರಾಮಾಗಿ ಮಾಡ್ಕೋಬೋದು. ಈಗ ಪುರಿ ಒಳಗೆ ಫಿಲ್ಲಿಂಗನ್ನು ತುಂಬೋಣಂತ್ರಿ. ಪುರಿನ ಈ ರೀತಿ ಸ್ವಲ್ಪ ಒಡ್ಕೊಂಡು ಅದ್ರೊಳಗೆ ಆಲೂಗಡ್ಡೆ ಮತ್ತು ವಟಾಣಿ ಕಾಳೇನು ಕುದಿಸಿಟ್ಟಿದ್ವಲ್ಲ, ಅದನ್ನು ಫಸ್ಟಿಗೆ ತುಂಬ್ಕೊಳ್ಳೋಣ ಅಂತ. ಅದಾದಮೇಲೆ ಹುಣಸೆ ಹಣ್ಣಿಂದ ನಾವು ಏನು ಮೀಠಾ ಪಾನಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನ ಒಂದು ಸ್ಪೂನ್ ಆಗುವಷ್ಟು ಹಾಕ್ಕೊಳ್ಳೋಣ ರೀ. ಅದ್ರ ಮೇಲೆ ಸ್ವಲ್ಪ ಸೇವ್ ಹಾಕ್ಕೊಳ್ಳೋಣ ಅಂತ. ಆಮೇಲೆ ಸ್ವಲ್ಪ ಈರುಳ್ಳಿ ಹಾಕ್ಕೊಳ್ಳೋಣ. ಎಲ್ಲ ಆದಮೇಲೆ ಫೈನಲಿಗೆ ನಾವೇನು ಮಸಾಲ ಪಾನಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದ್ರೊಳಗೆ ಒಂದು ಸಲ ಡಿಪ್ ಮಾಡೋಣ ಅಂತ. ಅಂದ್ರೆ ಪೂರ್ತಿ ತುಂಬ್ಕೋಬೇಕದು, ಆ ರೀತಿ ತುಂಬ್ಕೊಂಡು ಎಂಜಾಯ್ ಮಾಡಿರಿ. ವಿಡಿಯೋನ ಎಂಡ್ವರೆಗೂ ನೋಡಿದ್ದಕ್ಕಾಗಿ thank you.